ನಮಸ್ಕಾರ. ಈ ಹಿಂದಿನ ಒಂದು ವಿಡಿಯೋದಲ್ಲಿ ನಾವು ಶೈಕ್ಷಣಿಕ ಸಂಸ್ಥೆಗಳಲ್ಲಿ ದೈಹಿಕ ಶಿಕ್ಷೆ ನಿಷೇಧ ಮತ್ತು ನಿರ್ಮೂಲನಾ ಸಂಬಂಧ N C P C R ಅಂದರೆ National Commission for Protection of Child Rights, ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ರಾಷ್ಟ್ರೀಯ ಆಯೋಗ ಏನಿದೆ, ಮಕ್ಕಳ ಹಕ್ಕುಗಳ ರಕ್ಷಣೆಗೆ ಸಂಬಂಧಪಟ್ಟಂತಹ ರಾಷ್ಟ್ರೀಯ ಆಯೋಗದ ಮಾರ್ಗಸೂಚಿಯ ಸಂಬಂಧಪಟ್ಟಂತೆ ಚರ್ಚೆ ಮಾಡ್ತಾ ಇದ್ವಿ. ಸೊ ಈ ಮಾರ್ಗಸೂಚಿ ಇದು D S C R T ವೆಬ್ಸೈಟಲ್ಲಿ ನಮಗೆ ಲಭ್ಯ ಇದೆ. ಇದನ್ನು ಆಧಾರವಾಗಿ ಇಟ್ಕೊಂಡು ನಾನು ಆ ಪವರ್ ಪಾಯಿಂಟ್ ಪ್ರೆಸೆಂಟೇಷನನ್ನು ನಾನು ಮಾಡಿದೆ. ಸೊ ಇದರೊಳಗಡೆ ನೋಡಿ, ನಾನು ಈ ಒಂದು ಮಾರ್ಗಸೂಚಿಯ ಒಂದು ತಯಾರಿಯಲ್ಲಿ, ಇದು ಸಂಪನ್ಮೂಲ ಸಾಹಿತ್ಯದ ಒಂದು ತಯಾರಿಯಲ್ಲಿ ನಾನು ಸಹ ಇದ್ದೆ ಇದರೊಳಗಡೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಾನು ಒಂದು ಬರವಣಿಗೆಯಲ್ಲಿ ಮತ್ತು ಅದರ ಒಂದು ಕರಡನ್ನು ತಿದ್ದೋದ್ರಲ್ಲಿ ಸಹ ನಾನು ಇದ್ದೆ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಈಗಾಗಲೇ ಈ ನಾಲ್ಕು ಪರಿಚಯ, ದೈಹಿಕ ಶಿಕ್ಷೆಯನ್ನು ಕುರಿತ ಗ್ರಹಿಕೆಗಳು, ದೈಹಿಕ ಶಿಕ್ಷೆಯ ದೀರ್ಘಕಾಲಿಕ ಪರಿಣಾಮಗಳು, ದೈಹಿಕ ಶಿಕ್ಷೆಯ ಕುರಿತ ಪರಿಭಾಷೆಗಳು, ಇಷ್ಟನ್ನು ನಾವು ಚರ್ಚೆ ಮಾಡಿದ್ದೀವಿ. ಈಗ ಇವತ್ತು ಕಾನೂನು ಆಧಾರಗಳು ಅಂದರೆ ದೈಹಿಕ ಶಿಕ್ಷೆಯನ್ನ ನಾವು ಮಕ್ಕಳಿಗೆ ಕೊಡಬಾರ್ದು ಶಾಲಾ ಕಾಲೇಜುಗಳಲ್ಲಿ ಮತ್ತು ಶೈಕ್ಷಣಿಕ ಸಂಸ್ಥೆಗಳಲ್ಲಿ, ವಸತಿ ನಿಲಯಗಳಲ್ಲಿ ಅನ್ಲಿಕ್ಕೆ ಏನು ಕಾನೂನು ಆಧಾರ ಇದೆ ಅನ್ನೋದನ್ನ ಇವತ್ತು ನಾವು ಗಮನಿಸೋಣ. ನೋಡಿ ನೋಡಿ ಕಾನೂನು ಆಧಾರ ಅಂತ ನಾವು ಬಂದಾಗ ಯಾವ್ಯಾವ ಕಾನೂನುಗಳಿದಾವೆ ಅಂತ ನಾವು ಗಮನಿಸಿದ್ರೆ, ಆ ಅಂತಾರಾಷ್ಟ್ರೀಯ ಕಾನೂನನ್ನ ಮೊದಲು ಉಲ್ಲೇಖ ಮಾಡಲಾಗತ್ತೆ. ವಿಶ್ವಸಂಸ್ಥೆಯ ಮಕ್ಕಳ ಹಕ್ಕುಗಳ ಒಡಂಬಡಿಕೆ ಅಂತ ನಾವೇನು ಹೇಳಿದ್ವಿ, ಆ ಅಂದ್ರೆ ವಿಶ್ವಸಂಸ್ಥೆಯ ಮಟ್ಟದಲ್ಲಿ ಮಕ್ಕಳ ಹಕ್ಕುಗಳಿಗೆ ಸಂಬಂಧಪಟ್ಟಂತಹ ಒಂದು ಒಡಂಬಡಿಕೆ ಏನಾಗಿದೆ, U N United Nations for Convention of the Rights of the Children, U N C R C ಅಂತ ನಾವೇನು ಕರಿತೇವೆ, ಅದರ ಇಪ್ಪತ್ತೆಂಟು ಎರಡನೇ ಅನುಚ್ಛೇದದಲ್ಲಿ ಮಗುವಿನ ಮಾನವೀಯ ಘನತೆಗೆ ಅನುಗುಣವಾಗಿ ನಾವು ಮತ್ತು ಪ್ರಸ್ತುತ ಒಡಂಬಡಿಕೆ ಅಂದ್ರೆ ಏನು ಜಾಗತಿಕ ಮಟ್ಟದಲ್ಲಿ ಎಲ್ಲ ದೇಶಗಳು ಒಡಂಬಡಿಕೆಯನ್ನು ಮಾಡಿಕೊಳ್ಳಲಾಗಿದೆ, ಆ ಒಂದು ಘನತೆಗೆ, ಮಕ್ಕಳ ಮಾನವೀಯ ಘನತೆಗೆ ಅನುಗುಣವಾಗಿ ಶಾಲೆಯಲ್ಲಿ ಶಿಸ್ತನ್ನು ನಿರ್ವಹಿಸಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಖಾತ್ರಿಪಡಿಸ್ಕೋಬೇಕು ಅನ್ನುವಂಥ ಮಾತಿದೆ. ಮತ್ತು ಇಪ್ಪತ್ತೊಂಬತ್ತು ಒಂದು ಹೆಚ್ಚ ಅನುಚ್ಛೇದದಲ್ಲಿ ಮಾನವ ಮಗುವಿನ ಶಿಕ್ಷಣ ಏನಿದೆಯಲ್ಲ, ಮಾನವ ಹಕ್ಕುಗಳು ಮತ್ತು ಮೂಲಭೂತ ಸ್ವಾತಂತ್ರ್ಯಕ್ಕೆ ಮತ್ತು ವಿಶ್ವಸಂಸ್ಥೆಯ ಸನ್ನದಿನಲ್ಲಿ ಅಳವಡಿಸಿರ್ತಕ್ಕಂಥ ತತ್ವಗಳನ್ನ ಗೌರವಿಸುವ ರೀತಿಯಲ್ಲಿ ಅಭಿವೃದ್ಧಿಯೆಡೆಗೆ ನಿರ್ದೇಶಿತವಾಗುವಂತೆ ನಿರ್ದೇಶಿತವಾಗುತ್ತವೆ ವಾಗುತ್ತದೆ ಎಂಬುದನ್ನು ಸದಸ್ಯ ರಾಷ್ಟ್ರಗಳು ಒಪ್ಪಿಕೊಳ್ಳುತ್ತವೆ. ಅಂದ್ರೆ ಈ ಸನ್ನದಿಗೆ ಸಹಿ ಮಾಡಿರ್ತಕ್ಕಂಥ ಎಲ್ಲಾ ರಾಷ್ಟ್ರಗಳು ಸಹ ಮಗುವಿನ ಶಿಕ್ಷಣ, ಮಾನವ ಹಕ್ಕುಗಳು ಮತ್ತು ಮೂಲಭೂತ ಸ್ವಾತಂತ್ರ್ಯ, ಅದಕ್ಕೆ ಸಂಬಂಧಪಟ್ಟಂತಹ ಆ ಸನ್ನದಿನಲ್ಲಿ ಅಳವಡಿಸಿರ್ತಕ್ಕಂಥ ಎಲ್ಲಾ ತತ್ವಗಳನ್ನು ಗೌರವಿಸುವ ರೀತಿಯಲ್ಲಿ ಇರಬೇಕು ಅನ್ನುವಂಥದ್ದನ್ನು ಒಪ್ಕೋಬೇಕು.
ಮತ್ತು ಮೂವತ್ತೇಳು ಎ ಅನುಚ್ಛೇದ ಏನಿದೆ ಮಾನವ ಮಕ್ಕಳ ಹಕ್ಕುಗಳ ಒಡಂಬಡಿಕೆಯಲ್ಲಿ ಯಾವುದೇ ಮಗುವನ್ನ ಹಿಂಸೆ ಅಥವಾ ಇತರ ಕ್ರೂರ, ಅಮಾನವೀಯ ಮತ್ತು ಅವಮಾನಕರ ನಡವಳಿಕೆಗೆ ಅಥವಾ ಶಿಕ್ಷೆಗೆ ಒಳಪಡಿಸುತ್ತಿಲ್ಲ ಎಂಬುದನ್ನು ಖಚಿತಪಡಿಸಿಕೊಳ್ಳಿಕ್ಕೆ ಸದಸ್ಯ ರಾಷ್ಟ್ರಗಳನ್ನು ನಿರೀಕ್ಷಿಸುತ್ತೆ. ನಾನು ತಮಗೆ ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದೆ, ಭಾರತನೂ ಸಹ ಇದಕ್ಕೆ ಸಹಿ ಹಾಕಿರೋದ್ರಿಂದ ಯಾವುದೇ ಮಗುವಿಗೆ ಹಿಂಸೆ ಅಥವಾ ಕ್ರೂರ ಅಥವಾ ಅಮಾನವೀಯ ಅವಮಾನಕರ ನಡವಳಿಕೆ ಮತ್ತು ಶಿಕ್ಷೆಯನ್ನು ಒಳಪಡಿಸ್ತಿಲ್ಲ ಅನ್ನುವುದನ್ನು ನಾವು ಖಚಿತಪಡಿಸ್ಕೋಬೇಕಾಗತ್ತೆ. ವಿಶ್ವಸಂಸ್ಥೆಯ ಒಡಂಬಡಿಕೆಯ ಹತ್ತೊಂಬತ್ತು ಒಂದನೇ ಅನುಚ್ಛೇದದಲ್ಲಿ ಪೋಷಕರಿರಬಹುದು, ಕಾನೂನು ಪಾಲಕರಿರಬಹುದು ಅಥವಾ ಮಗುವಿನ ಪಾಲನೆ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಯಾರೇ ಇರಬಹುದು, ಆ ಪಾಲನೆಯಲ್ಲಿ ಮಕ್ಕಳಿದ್ದಾಗ ಲೈಂಗಿಕ ದುರುಪಯೋಗವನ್ನು ಒಳಗೊಂಡಂತೆ ಎಲ್ಲ ಸ್ವರೂಪದ ದೈಹಿಕ ಅಥವಾ ಮಾನಸಿಕ ಹಿಂಸೆ, ಗಾಯ, ದುರುಪಯೋಗ, ನಿರ್ಲಕ್ಷ್ಯ ಅಥವಾ ನಿರ್ಲಕ್ಷ್ಯದ ನಡವಳಿಕೆ, ಪೀಡನೆ ಅಥವಾ ಶೋಷ ಶೋಷಣೆಗಳಿಂದ ಮಗುವನ್ನು ರಕ್ಷಿಸಲಿಕ್ಕೆ ಎಲ್ಲ ಸೂಕ್ತ ಶಾಸಕಾಂಗ, ಆಡಳಿತಾತ್ಮಕ ಮತ್ತು ಸಾಮಾಜಿಕ ಮತ್ತು ಶೈಕ್ಷಣಿಕ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ನೋಡಿ, ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಮಾನಸಿಕ ಹಿಂಸೆನೂ ಮಾಡಂಗಿಲ್ಲ. ಯಾರ ಪಾಲನೆಯಲ್ಲಿ ಮಗು ಇದೆಯೋ ಅಲ್ಲಿ ನಿರ್ಲಕ್ಷ್ಯನೂ ಮಾಡೋ ಹಾಗಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಶಾಸಕಾಂಗ ಇರಬಹುದು, ಆಡಳಿತಾತ್ಮಕ ಮತ್ತು ಸಾಮಾಜಿಕ ಶೈಕ್ಷಣಿಕ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅನ್ನುವಂಥದ್ದು. ಅದೇ ಹತ್ತೊಂಬತ್ತು ಎರಡನೇ ಅನುಚ್ಛೇದದಲ್ಲಿಯೂ ಸಹ ಏನು ಹೇಳುತ್ತೆ ಅನ್ನೋದನ್ನು ತಾವು ಗಮನಿಸಬಹುದು. ನಾನು ಸಂಪೂರ್ಣವಾಗಿ ಓದ್ಲಿಕ್ಕೆ ಹೋಗಲ್ಲ. ಸೊ ಇಲ್ಲಿ ಈ ಸ ಇಂತಹ ಸಂರಕ್ಷಣಾ ಕ್ರಮಗಳಲ್ಲಿ ಮಗುವಿಗೆ ಮತ್ತು ಮಗುವಿನ ಪೋಷಣೆ ಜವಾಬ್ದಾರಿ ಹೊಂದಿರತಕ್ಕಂತಹ ಅವರಿಗೆ ಅಗತ್ಯ ಬೆಂಬಲ ಒದಗಿಸಬೇಕು. ಈ ಮೊದಲು ವಿವರಿಸಿದ ಮಕ್ಕಳನ್ನು ಪೀಡಿಸುವಂಥ ಘಟನೆಗಳನ್ನು ಇತರ ರೀತಿಯಲ್ಲಿ ತಡೆಗಟ್ಟಬೇಕು, ಗುರುತಿಸಬೇಕು, ವರದಿ ಮಾಡಬೇಕು, ಉಲ್ಲೇಖಿಸಬೇಕು, ತನಿಖೆ ಮಾಡಬೇಕು. ನೋಡಿ, ಆದರೆ ರಿಪೋರ್ಟ್ ಮಾಡಬೇಕು, ವರದಿ ಮಾಡಬೇಕು, ತನಿಖೆ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಇಲ್ಲಿ ಮತ್ತು ಅದನ್ನು ಅನುಸರಿಸುವುದಕ್ಕೆ ಸಂಬಂಧಪಟ್ಟಂತೆ ಸಾಮಾಜಿಕ ಕಾರ್ಯಕ್ರಮಗಳ ಸಮರ್ಥನೆಗಾಗಿ ಪರಿಣಾಮಕಾರಿ ಕಾರ್ಯವಿಧಾನ ಒಳಗೊಂಡು ಸೂಕ್ತವೆನಿಸುವಂತಿರಬೇಕು ಮತ್ತು ನ್ಯಾಯಾಲಯಗಳು ತೊಡಗಿಕೊಳ್ಳಲು ಸೂಕ್ತವೆನಿಸುವಂತಿರಬೇಕು. ಅಂದರೆ ಇಂತಹ ಪ್ರಕರಣಗಳಾದರೆ ಅದನ್ನು ವರದಿ ಮಾಡಬೇಕು ಮತ್ತು ನ್ಯಾಯಾಲಯದಲ್ಲಿಯೂ ಸಹ ಪರಿಶೀಲನೆ ಆಗಬೇಕು ಅನ್ನುವಂಥದ್ದು. ಐದು ಪಾಯಿಂಟ್ ಎರಡರಲ್ಲಿ ಸಂಬಂಧಪಟ್ಟ ಸಾಂವಿಧಾನಿಕ ಉಪಬಂಧಗಳು ಅಂದರೆ ನಮ್ಮ ಕಾನ್ಸ್ಟಿಟ್ಯೂಷನ್ನಲ್ಲಿ ಏನು ಹೇಳುತ್ತೆ ಅನ್ನುವಂಥದ್ದು ನಮಗೆ ಗೊತ್ತಿದೆ. ಸಂವಿಧಾನದ ತಿದ್ದುಪಡಿಯನ್ನ ಮಾಡಲಾಯಿತು ಇಪ್ಪತ್ತೊಂದು ಎ. ಅದು ಏನಿದೆ, ಆ ಸಂವಿಧಾನದ ಒಂದು ಇಪ್ಪತ್ತೊಂದು ಇಪ್ಪತ್ತೊಂದನೇ ಅನುಚ್ಛೇದಕ್ಕೆ ತಿದ್ದುಪಡಿ ಮಾಡಿ ಹದಿನಾಲ್ಕು ವರ್ಷದ ವಯಸ್ಸಿರ್ತಕ್ಕಂಥ ಮಕ್ಕಳಿಗೆ ಶಿಕ್ಷಣದ ಹಕ್ಕನ್ನು ಖಚಿತಪಡಿಸಿದೆ. ಸೊ ಇದು ಏನಿದೆಯಲ್ಲ, ದೈಹಿಕ ಶಿಕ್ಷೆ ಕೊಡೋದ್ರಿಂದ ಮಕ್ಕಳ ಸ್ವಾತಂತ್ರ್ಯಕ್ಕೆ ಮತ್ತು ಘನತೆಯ ವಿರುದ್ಧದ ದುರುಪಯೋಗಕ್ಕೆ ಮತ್ತು ಅವುಗಳನ್ನು ವಿರೋಧಿಸುವುದಕ್ಕೆ ಸಮ. ಅಂದರೆ ನಾವು ಶಿಕ್ಷೆ ಕೊಟ್ಟು ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಅನ್ನುವಂಥ ಒಂದು ಹಕ್ಕನ್ನ ಈ ಇಪ್ಪತ್ತೊಂದು ಎ ವಿಧಿಯಲ್ಲಿ ಬದುಕುವ ಹಕ್ಕು ಅನ್ನುವಂಥದ್ದು ಇಪ್ಪತ್ತೊಂದು, ಅದಕ್ಕೆ ತಿದ್ದುಪಡಿ ಇಪ್ಪತ್ತೊಂದು ಎ ಆಗಿದೆ. ಆದಾಗ್ಯೂ ಸಹ ನಾವು ಶಿಕ್ಷಣ ಕೊಡುವುದ ಹಿನ್ನೆಲೆಯಲ್ಲಿ ಅವ್ರಿಗೆ ಮಕ್ಕಳಿಗೆ ಶಿಕ್ಷೆ ಕೊಟ್ಟರೆ ಅದರಿಂದ ಆ ಮಕ್ಕಳ, ನೋಡಿ ಇಲ್ಲಿ ಇದೆ, ಮಕ್ಕಳ ಒಂದು ಆ ಭಯದಿಂದ ಮಕ್ಕಳು ಶಾಲೆಯಿಂದ ದೂರ ಬಿಡುವ ಮತ್ತು ಸಂಪೂರ್ಣವಾಗಿ ತೊರೆಯುವ ಸಾಧ್ಯತೆ ಹೆಚ್ಚು ಮಾಡುತ್ತೆ. ಇದು ಮಗುವಿನ ಶಿಕ್ಷಣದಲ್ಲಿ ಹಸ್ತಕ್ಷೇಪ ಸಹ ಆದಂತೆ ಆಗುತ್ತೆ ಅನ್ನುವಂಥದ್ದನ್ನ ಹೇಳ್ತಾ ಹೇಳಿದ್ದಾರೆ. ಆದ್ರಿಂದ ಇದು ದೈಹಿಕ ಶಿಕ್ಷೆಯು ಮಗುವಿನ ಘನತೆಯಿಂದ ಜೀವಿಸುವ ಹಕ್ಕನ್ನು ಉಲ್ಲಂಘಿಸುತ್ತೆ. ಸೊ ಇದು ಯಾವುದು ಅಂತ ಇದಕ್ಕೆ ಇಲ್ಲಿ ಯಾವ ಒಂದು ಆಧಾರ ಅನ್ನುವಂಥದ್ರ ಬಗ್ಗೆ ಇಲ್ಲಿ ಉಲ್ಲೇಖ ಮಾಡಲಾಗಿದೆ. ಸಂವಿಧಾನದ ಇಪ್ಪತ್ತೊಂದು ಎ ಅನುಚ್ಛೇದದಲ್ಲಿ ಎಲ್ಲಾ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ನೀಡೋದಕ್ಕೆ ಸಂಬಂಧಪಟ್ಟಂತೆ ಉಪಬಂಧ ಕಲ್ಪಿಸಬೇಕು ಅನ್ನುವಂಥದ್ದು ಏನಿದೆ, ಅದಕ್ಕೆ ಸಂಬಂಧಪಟ್ಟಂಗೆ ಆರ್ ಟಿ ಆಕ್ಟ್ ಎರಡ್ ಸಾವಿರದ ಒಂಬತ್ತನ್ನ ಅದರ ಮೂಲಕ ನಾವು ಜಾರಿಗೆ ತಂದಿದ್ದೀವಿ ಮತ್ತು ಅದರ ಮೂಲಭೂತ ಹಕ್ಕನ್ನಾಗಿ ನಾವು ಮಾಡಲಾಗಿದೆ. ಮೂವತ್ತೊಂಬತ್ತು ಸಿ ನಲ್ಲಿ ಮಕ್ಕಳ ಎಳೆಯ ವಯಸ್ಸನ್ನ ದುರುಪಯೋಗ ಪಡಿಸ್ಕೊಳ್ಬಾರದು. ನೋಡಿ, ಇದು ಬಹಳ ಮುಖ್ಯವಾಗಿ ಮೂವತ್ತೊಂಬತ್ತು ಸಿ ನಮ್ಮ ಒಂದು ಸಂವಿಧಾನದ ಮೂವತ್ತೊಂಬತ್ತು ಸಿ ಅನುಚ್ಛೇದದಲ್ಲಿ. ಸೊ ಅದಕ್ಕೆ ನಮ್ಮ ರಾಷ್ಟ್ರ ಪ್ರಗತಿದಾಯಕವಾಗಿ ಕಾರ್ಯನಿರ್ವಹಿಸಬೇಕು ಅಂತ ನಿರ್ದೇಶನ ಕೊಡುತ್ತೆ. ಮೂವತ್ತೊಂಬತ್ತು ಎಫ್ ಏನ್ ಹೇಳುತ್ತೆ ನೋಡ್ರಿ, ಮಕ್ಕಳಿಗೆ ಆರೋಗ್ಯಕರ ಆರೋಗ್ಯಕರ ರೀತಿಯಲ್ಲಿ ಹಾಗೂ ಸ್ವತಂತ್ರ ಮತ್ತು ಘನತೆಯೊಂದಿಗೆ ಅಭಿವೃದ್ಧಿ ಹೊಂದಲು ಅವಕಾಶ ಮತ್ತು ಸೌಲಭ್ಯಗಳನ್ನು ನೀಡಲಾಗಿದೆ. ಬಾಲ್ಯ ಮತ್ತು ಕಿಶೋರಾವಸ್ಥೆಯಲ್ಲಿ ಶೋಷಣೆ ವಿರುದ್ಧ, ನೈತಿಕ ಮತ್ತು ಭೌತಿಕ ತೊರೆಯುವಿಕೆಯ ವಿರುದ್ಧ ಮಕ್ಕಳು ಸಂರ ಸಂರಕ್ಷಿತರಾಗಿದ್ದಾರೆ ಎಂಬುದನ್ನು ಖಚಿತಪಡಿಸಿಕೊಳ್ಬೇಕು ಅನ್ನುವಂಥದ್ದು ಹೇಳುತ್ತೆ. ಸೊ ಇದು ಈ ಸಂವಿಧಾನದ್ದೇನಿದೆ ಇದು ಒಂದು ನಾಲ್ಕಿದೆ. ಒಂದು ಇಪ್ಪತ್ತೊಂದು ಎ ಪ್ರಕಾರ ಜೀವಿಸುವ ಹಕ್ಕಿಗೆ ಏನು ನಾವು ತಿದ್ದುಪಡಿ ತಂದಿದ್ದೀವಿ ಅದ್ರ ಪ್ರಕಾರ ನಾವು ಶಿಕ್ಷಣವನ್ನ ಕೊಟ್ಟಿದ್ದೀವಿ, ಆರ್ ಟಿ ಆಕ್ಟ್ಗೆ ಮೂಲಭೂತ ತಂದಿದ್ದೀವಿ. ಆದರೆ ಅದರಿಂದ ನಾವು ಶಿಕ್ಷೆ ಕೊಡೋದ್ರಿಂದ ಮಕ್ಕಳಿಗೆ ಘನತೆಯಿಂದ ಜೀವಿಸುವ ಹಕ್ಕನ್ನು ಉಲ್ಲಂಘಿಸುತ್ತೆ ಅನ್ನುವಂಥದ್ದು. ಮೂವತ್ತೊಂಬತ್ತು ಸಿ ಮಕ್ಕಳ ಎಳೆಯ ವಯಸ್ಸನ್ನು ದುರುಪಯೋಗ ಪಡಿಸಿಕೊಳ್ಬಾರ್ದು. ಮೂವತ್ತೊಂಬತ್ತು ಎಫ್ ಸಹ ಮಕ್ಕಳ ನೈತಿಕ ಮತ್ತು ಭೌತಿಕ ತೊರೆಯುವಿಕೆ ವಿರುದ್ಧ ಮಕ್ಕಳು ಸಂರಕ್ಷಿತರಾಗಿದ್ದಾರೆ, ಮಕ್ಕಳನ್ನು ಸಂರಕ್ಷಿಸುವುದ್ರ ಬಗ್ಗೆ ಹೇಳುತ್ತೆ. ಇನ್ನು ಭಾರತೀಯದ ದಂಡ ಸಂಹಿತೆ, ಇಂಡಿಯನ್ ಪೀನಲ್ ಕೋಡ್, ಇದು ಇವಾಗ ಇಲ್ಲ, ಇವಾಗ ಅದನ್ನ ಭಾರತ್ ನ್ಯಾಯ ಸಂಹಿತೆ ಅಂತ ಮಾಡಲಾಗಿದೆ. ಆದರೂ ಸಹ ಇವುಗಳು ಈ ಎಲ್ಲವೂ ಸಹ ಸೆಕ್ಷನ್ಸು ಅದರಲ್ಲಿರುತ್ತೆ. ನಾನು ಇದನ್ನು ವಿವರಿಸಲಿಕ್ಕೆ ಹೋಗಲ್ಲ. ಸೆಕ್ಷನ್ ನೀವು ಸ್ಕ್ರೀನ್ ಮೇಲೆ ತಾವು ಗಮನಿಸಬಹುದು. ಸೊ ಈ ಎಲ್ಲವೂ ಸಹ ಮಕ್ಕಳಿಗೆ ಈ ಎಲ್ಲ ಒಂದು ಸೆಕ್ಷನ್ಗಳ ಅಡಿಯಲ್ಲಿ ನಾವು ಮಕ್ಕಳಿಗೆ ಏನಾದರೂ ತೊಂದರೆ ಮಾಡಿದ್ರೆ, ದೈಹಿಕ ಶಿಕ್ಷೆ ಮಾಡಿದ್ರೆ ಅವ್ರಿಗೆ ಅಂಥವರ ವಿರುದ್ಧ ಕ್ರಮ ತಗೊಳ್ಳಿಕ್ಕೆ ಇಲ್ಲಿ ಆಸ್ಪದ ಇದೆ. ಆದರೆ ಇಲ್ಲಿ ಸಾಮಾನ್ಯ ವಿನಾಯಿತಿ ಇದೆ. ಆದರೆ ನೋಡಿ ಇಲ್ಲಿ ಹೇಳಲಾಗಿದೆ, ಈ ವಿನಾಯಿತಿ ಏನಿದೆಯಲ್ಲ ದೈಹಿಕ ಶಿಕ್ಷೆ ಮತ್ತು ಇತರ ಕ್ರೂರ ಅಥವಾ ಅವಮಾನಕರ ಸ್ವರೂಪದ ಶಿಕ್ಷೆಯಿಂದ ರಕ್ಷಣೆ ಪಡೆಯುವ ಮಗುವಿನ ಹಕ್ಕು ಅಂತ ಪುನರ್ ಪುನರುಚ್ಚರಿಸಿದೆ. ಅಂದ್ರೆ ವಿನಾಯಿತಿ ಇದೆ ಮಕ್ ಪೋಷಕರಿಗೆ ಸ್ವಲ್ಪ ಮಟ್ಟಿಗೆ ಮಕ್ಕಳನ್ನ ಡಿಸಿಪ್ಲಿನ್ ಮಾಡಲಿಕ್ಕೆ. ಆದರೆ ಇನ್ನೊಂದು ತೀರ್ಪಿನ ತೀರ್ಪಿನಲ್ಲಿ ಈ ರೀತಿ ಹೇಳಲಾಗಿದೆ, ಪ್ರಸ್ತುತ ದಿನಗಳಲ್ಲಿ ಮಗುವಿಗೆ ನೀಡುವ ದೈಹಿಕ ಶಿಕ್ಷೆಯನ್ನ ಕಾನೂನು ಗುರುತಿಸೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದೆ. ಇದಲ್ಲದೆ ಭಾರತವು ಮಕ್ಕಳ ಹಕ್ಕುಗಳ ಒಡಂಬಡಿಕೆಯ ಸದಸ್ಯ ರಾಷ್ಟ್ರವಾಗಿದೆ. ಮಗುವಿನ ಅತ್ಯುತ್ತಮ ಹಿತಾಸಕ್ತಿಗಳ ಮಗುವಿನ ಅತ್ಯುತ್ತಮ ಹಿತಾಸಕ್ತಿಗಳ ಮಾನದಂಡವು ಈಗ ಸ್ಥಳೀಯ ಕಾನೂನಿನ ಭಾಗವಾಗಿದೆ. ನೋಡಿ, ಸ್ಥಳೀಯ ಕಾನೂನಿನ ಭಾಗವಾಗಿದೆ. ಸೊ ಆದ್ರಿಂದ ಇದಕ್ಕೆ ನಾವು ಮಕ್ಕಳಿಗೆ ಯಾವುದೇ ರೀತಿಯ ಶಿಕ್ಷೆ ಕೊಡಬಾರ್ದು.
ಸೈದ್ಧಾಂತಿಕವಾಗಿಯೂ ಸಹ ದೈಹಿಕ ಹಾನಿಯನ್ನುಂಟು ಮಾಡುವ ದುಷ್ಕರ್ಮಿಗಳನ್ನು ಶಿಕ್ಷಿಸುವಂತಹ ಭಾರತೀಯ ಕಾನೂನಿನ ಎಲ್ಲಾ ಉಪಬಂಧಗಳು ದೈಹಿಕ ಶಿಕ್ಷೆ ಒಳಗೊಂಡಿವೆ. ದೊಡ್ಡವ್ರಿಗೆ ಏನೇನು ಅಪ್ಲೈ ಆಗುತ್ತೋ ವಯಸ್ಕರಿಗೆ ಮತ್ತು ಮಕ್ಕಳ ನಡುವೆ ಯಾವುದೇ ವ್ಯತ್ಯಾಸ ಮಾಡೋ ಹಾಗಿಲ್ಲ. ಆದ್ರಿಂದ ಶಾಲೆಗಳು ಮತ್ತು ಇತರ ಸಂಸ್ಥೆಗಳಲ್ಲಿ ನೀಡುವ ದೈಹಿಕ ಶಿಕ್ಷೆಯನ್ನು ಸಾಮಾಜಿಕವಾಗಿ ವ್ಯಾಪಕವಾಗಿ ಒಪ್ಪಿಕೊಂಡಿರುವುದರಿಂದ, ನೋಡಿ ನಾವೆಲ್ಲ ಒಪ್ಕೊಂಡ್ಬಿಟ್ಟಿದೀವಿ ಅಂತ ಹೇಳ್ತಾ ಇದೀವಿ ನಾವು, ಅದರ ತಪ್ಪದು ಅಂತ ಕಾನೂನುಬದ್ಧ ಅಂತ ಪರಿಗಣಿಸಿರೋದ್ರಿಂದ ಅದರ ವಿರುದ್ಧದ ಕಾನೂನು ಹಕ್ಕು ಜರುಗಿಸದ ಪ್ರವೃತ್ತಿ ಇದೆ, ಜರುಗಿಸ್ತಾ ಇಲ್ಲ ನಾವು. ಆದ್ರಿಂದ ಈ ಪ್ರಕರಣದಲ್ಲಿ ಒತ್ತಿ ಹೇಳಲಾದ ಉಪಬಂಧಗಳು ನಿರ್ದಿಷ್ಟವಾಗಿ ಕ್ರಿಮಿನಲ್ ಉಪಬಂಧಗಳು ದೈಹಿಕ ಶಿಕ್ಷೆಯ ಸಂದರ್ಭಗಳಲ್ಲಿ ಬಳಸಬಹುದಾದ ಸಾಧ್ಯತೆಯನ್ನು ಹೊಂದಿವೆಯಾದರೂ ಅವುಗಳನ್ನು ಅಪರೂಪವಾಗಿ ಬಳಸಲಾಗುತ್ತಿದೆ. ನೋಡಿ, ಇದು ಅಪರೂಪವಾಗಿ ಬಳಸ್ತಾ ಇದ್ದೀವಿ, ಆದರೆ ಆ ರೀತಿಯಲ್ಲಿ ಮಾಡಬಾರ್ದು ಅನ್ನುವಂಥದ್ದನ್ನು ಇಲ್ಲಿ ಒತ್ತಿ ಹೇಳಲಾಗಿದೆ. ಈ ಆರ್ ಟಿ ಆಕ್ಟ್ ಏನಿದೆ, ಮಕ್ಕಳ ಹಕ್ ಶಿಕ್ಷಣ ಹಕ್ಕು ಕಾಯ್ದೆ ಎರಡ್ ಸಾವಿರದ ಒಂಬತ್ತರಲ್ಲಿ ಏನಿದೆ ಅದು ಎರಡ್ ಸಾವಿರದ ಹತ್ತು ಏಪ್ರಿಲ್ ಅಲ್ಲಿ ಜಾರಿಗೆ ಬಂತು. ಅದರೊಳಗಡೆ ಹದಿನೇಳು ಒಂದು ಸೆಕ್ಷನ್ ಏನಿದೆ, ದೈಹಿಕ ಶಿಕ್ಷೆ ಮತ್ತು ಮಾನಸಿಕ ಕಿರುಕುಳವನ್ನು ನಿಷೇಧಿಸುತ್ತೆ ಮಕ್ಕಳಿಗೆ ಹದಿನೇಳು ಒಂದರಲ್ಲಿ. ಹದಿನೇಳು ಎರಡರಲ್ಲಿ ಅದನ್ನು ಶಿಕ್ಷಾರ್ಹ ಅಪರಾಧವನ್ನಾಗಿಸುತ್ತೆ. ನೋಡಿ, ಹದಿನೇಳು ಒಂದು ಏನ್ ಹೇಳುತ್ತೆ, ಯಾವುದೇ ಮಗುವನ್ನ ದೈಹಿಕ ಶಿಕ್ಷೆ ಅಥವಾ ಮಾನಸಿಕ ಕಿರುಕುಳಕ್ಕೆ ಒಳಪಡಿಸಬಾರದು. R T act seventeen one ನಲ್ಲಿ ಇದು ಹೇಳುತ್ತೆ. ಮತ್ತು ಹದಿನೇಳು ಎರಡರಲ್ಲಿ ಏನ್ ಹೇಳುತ್ತೆ ಅಂದ್ರೆ, ಇದನ್ನ ಉಲ್ಲಂಘಿಸ್ತಕ್ಕಂಥ ಯಾವುದೇ ವ್ಯಕ್ತಿಗೆ ಅಂಥ ವ್ಯಕ್ತಿಗೆ ಅನ್ವಯವಾಗುವ ಸೇವಾ ನಿಯಮಗಳ ಮೇರೆಗೆ ಶಿಸ್ತು ಕ್ರಮ ಜರುಗಿಸತಕ್ಕದ್ದು. ನಮ್ದು ಸರ್ಕಾರಿ ನೌಕರರಾದ್ರೆ ಕೆ ಸಿ ಎಸ್ ಆರ್ ಬರುತ್ತೆ, ಮತ್ತು ಪ್ರೈವೇಟ್ ಅನ್ಯ ಏಡೆಡ್ ಆದ್ರೆ ಅವ್ರಿಗೆ ಅವ್ರಿಗೂ ಸಹ ಕೆ ಸಿ ಎಸ್ ಆರ್ ಅಲ್ಲಿರೋ ಕೆಲವು ಮತ್ತೆ ಏಡೆಡ್ ಆಕ್ಟ್ ಇದೆ, ಆದ್ರೆ ಅದು ಅನ್ವಯ ಆಗುತ್ತೆ. ಅನ್ಏಡೆಡ್ ಇನ್ಸ್ಟಿಟ್ಯೂಷನ್ಸ್ಗೂ ಸಹ ನಮ್ಮ ಒಂದು ಏನಿದೆ ಕರ್ನಾಟಕ ಎಜುಕೇಶನ್ ಆಕ್ಟ್ ಅದರಲ್ಲಿ ಸಹ ಇರುವಂಥದ್ದು ಬರುತ್ತೆ. ಆರ್ ಟಿ ಅಧಿನಿಯಮದ ಎಂಟು ಮತ್ತು ಒಂಬತ್ತನೇ ಪ್ರಕರಣದಲ್ಲಿಯೂ ಸಹ ಶೇಕಡ ಇಪ್ಪತ್ತೈದರಷ್ಟು ಏನು ಸೀಟುಗಳನ್ನ ಮಕ್ಕಳು ತಗೊಂಡಿರ್ತಾರೆ, ದುರ್ಬಲ ವರ್ಗಕ್ಕೆ ಸೇರಿದ ಮಗುವಿಗೆ ಅಥವಾ ಸೌಲಭ್ಯ ವಂಚಿತ ವರ್ಗಕ್ಕೆ ಸೇರಿದ ಮಗುವಿಗೆ ತಾರತಮ್ಯ ಮಾಡಲಾಗ್ತಿಲ್ಲ, ತಾರತಮ್ಯ ಮಾಡೋ ಹಾಗಿಲ್ಲ. ಮತ್ತು ಯಾವುದೇ ಕಾರಣಗಳ ಮೇಲೆ ಪ್ರಾಥಮಿಕ ಶಿಕ್ಷಣವನ್ನು ಪಡೆಯುವುದರಿಂದ ಮತ್ತು ಪೂರ್ಣಗೊಳಿಸಿರುವುದರಿಂದ ತಡೆಯಲಾಗುತ್ತಿಲ್ಲ ಎಂಬುದನ್ನು ಸುನಿಶ್ಚಿತಗೊಳಿಸಿಕೊಳ್ಳುವುದು ಸಮುಚಿತ ಸರ್ಕಾರ ಮತ್ತು ಸ್ಥಳೀಯ ಪ್ರಾಧಿಕಾರದ ಹೊಣೆಯಾಗಿದೆ. ನೋಡಿ, ಮೋಸ್ಟ್ ಇಂಪಾರ್ಟೆಂಟು. ಸೊ ಇದಕ್ಕೆ ಆ ಇದು ಸಹ. ಮತ್ತು ಎಸ್ ಸಿ ಎಸ್ ಟಿ ಮಕ್ಕಳಾದ್ರೆ ನೋಡಿ, ಇಲ್ಲಿ I P C ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಮೇಲಿನ ದೌರ್ಜನ್ಯ ತಡೆ ನಿಯ ಅಧಿನಿಯಮ ಅದರ ಮೇರೆಗೆ ಆ ಅಪರಾಧಗಳನ್ನು ದಾಖಲಿಸಬೇಕಾಗತ್ತೆ. ಮತ್ತು ಇನ್ನೊಂದು ಜುವೆನೈಲ್ ಜಸ್ಟಿಸ್ ಆಕ್ಟ್ ಅಂತ ಇದೆ, ಮಕ್ಕಳ ನ್ಯಾಯ, ಮಕ್ಕಳ ಪಾಲನೆ ಮತ್ತು ರಕ್ಷಣೆ ಕಾಯ್ದೆ ಎರಡ್ ಸಾವಿರದ ಹದಿನೈದು ತಿದ್ದುಪಡಿಯಾಗಿದೆ ಎರಡ್ ಸಾವಿರದ ಇಪ್ಪತ್ತೊಂದು. ಇದ್ರ ಪ್ರಕಾರ ಸಹ ಇದೊಂದು ಪ್ರಮುಖ ಕಾಯ್ದೆ, ಮಕ್ಕಳನ್ನ ರಕ್ಷಿಸಲಿಕ್ಕೆ, ಮಕ್ಕಳಿಗೆ ನ್ಯಾಯ ಕೊಡುವಂತಹ ನಿಟ್ಟಿನಲ್ಲಿ ಈ ಕಾಯ್ದೆ ಬಹಳ ಪ್ರಮುಖವಾಗಿರುವಂಥದ್ದು. ಇದು ಮಗುವಿಗೆ ಮಾನಸಿಕ ಅಥವಾ ದೈಹಿಕ ನೋವನ್ನುಂಟು ಮಾಡುವ ಕೃತ್ಯಗಳನ್ನ ಅಪರಾಧೀಕರಣ ಮಾಡುತ್ತೆ. ಯಾರು ಮಾಡ್ತಾರೋ ಅವ್ರಿಗೆ ಅಪರಾಧಿಗಳು ಅಂತ ತೀರ್ಮಾನ ಮಾಡಲಾಗುತ್ತೆ. ನೋಡಿ, ಇದರ ಪ್ರಕಾರ ಎಪ್ಪತ್ತೈದನೇ ಈ ಒಂದು ಜುವೆನೈಲ್ ಜಸ್ಟಿಸ್ ಆಕ್ಟ್ ಎರಡ್ ಸಾವಿರದ ಹದಿನೈದರ ಎಪ್ಪತ್ತೈದನೇ ಸೆಕ್ಷನ್ ಪ್ರಕಾರ ತಮ್ಮ ವಶದಲ್ಲಿ ಆರೈಕೆಯಲ್ಲಿರುವ ಯಾವುದೇ ಮಗುವಿನ ಮೇಲೆ ಯಾರೇ ಆಗಲಿ ಹಲ್ಲೆ ಮಾಡಿದ್ರೆ, ಕಾನೂನಿಗೆ ವಿರುದ್ಧವಾಗಿ ಪರಿತ್ಯಜಿಸಿದ್ರೆ, ಅರಿವಿದ್ದು ಮಗುವಿಗೆ ತೊಂದರೆಯನ್ನು ಹಿಂಸೆ ಮಾಡಿದರೆ ಆ ಮಗು ಮಕ್ಕಳಿಗೆ ಮಾನಸಿಕ ದೈಹಿಕ ತೊಂದರೆ ಹಿಂಸೆ ಕೊಟ್ಟರೆ ಅಂತಹ ವ್ಯಕ್ತಿಗಳಿಗೆ ವ್ಯಕ್ತಿಗಳಿಗೆ ಮೂರು ವರ್ಷಗಳವರೆಗೆ ವಿಸ್ತರಿಸಬಹುದಾದ ಕಾರಾಗೃಹ ವಾಸ ಅಥವಾ ಒಂದು ಲಕ್ಷ ರೂಪಾಯಿಗಳ ದಂಡ, ಈ ಎರಡನ್ನೂ ವಿಧಿಸಲಾಗುತ್ತೆ. ನೋಡಿ, ಇದು ಬಹಳ ಮುಖ್ಯವಾಗಿ ಜುವೆನೈಲ್ ಜಸ್ಟಿಸ್ ಆಕ್ಟ್ ಅಲ್ಲಿ ಸಹ ಮೂರು ವರ್ಷಗಳಿಗೆ ಜೈಲು ಶಿಕ್ಷೆ ಇದೆ, ಒಂದು ಲಕ್ಷದವರೆಗೆ ದಂಡ ಇದೆ, ಎರಡೂ ಸಹ ಇದೆ. ಪೋಷಕರಿಗೂ ಸಹ ಇದೆ. ತಮ್ಮ ಕೈಮೀರಿದ ಪರಿಸ್ಥಿತಿಯ ಕಾರಣದಿಂದ ಮಗುವನ್ನು ತ್ಯಜಿಸಿದ್ದು ಗೊತ್ತಾದ ಪ್ರಕರಣದಲ್ಲಿ ಅದನ್ನು ಉದ್ದೇಶಪೂರ್ವಕ ತ್ಯಜಿಸಬೇಕೆಂದು ಪರಿಗಣಿಸಬಾರದು ಮತ್ತು ಇಂತಹ ಪ್ರಕರಣದಲ್ಲಿ ಈ ಸೆಕ್ಷನ್ ಸೂಚಿಸುವ ಕಾನೂನು ಕ್ರಮ ಅನ್ವಯಿಸುವುದಿಲ್ಲ. ಆದರೆ ಅಂದ್ರೆ ಮಕ್ಕಳನ್ನ ಬಿಟ್ಟು ಎಲ್ಲಾದ್ರೂ ಹೊರಟೋಗ್ಬಿಟ್ರು ಸಹ ಇಲ್ಲಿ ಅವ್ರಿಗೆ ಮಗುವಿನ ಪೋಷಣೆ ಮತ್ತು ರಕ್ಷಣೆ ಹೊಣೆ ಹೊತ್ತಿರುವ ಸಂಸ್ಥೆಯಲ್ಲಿ ಕೆಲಸ ಮಾಡುವ ಅಥವಾ ನಿರ್ವಹಿಸುವ ಯಾವುದೇ ವ್ಯಕ್ತಿ ಭಾಗಿಯಾಗಿದ್ದರೆ ಅವರಿಗೆ ಐದು ವರ್ಷಗಳ ಕಠಿಣ ಕಾರಾಗೃಹ ಶಿಕ್ಷೆ ಮತ್ತು ಐದು ಲಕ್ಷ ರೂಪಾಯಿಗಳವರೆಗೆ ದಂಡ ಇದೆ. ಸೊ ಇಂತಹ ಕ್ರೌರ್ಯದಿಂದ ಏನಾದರೂ ಮಕ್ಕಳಿಗೇನಾದರೂ ದೈಹಿಕವಾಗಿ ಅಸಮರ್ಥರಾದರೆ ಅಂತಹ ವ್ಯಕ್ತಿಗಳಿಗೆ ಮೂರು ವರ್ಷಗಳಿಗೆ ಕಡಿಮೆ ಇಲ್ಲದಂತೆ ಹತ್ತು ವರ್ಷಗಳಿಗೆ ವಿಸ್ತರಿಸಬಹುದಾದ ಕಠಿಣ ಕಾರಾಗೃಹ ವಾಸ, ನೋಡಿ ಹತ್ತು ವರ್ಷಗಳವರೆಗೂ ಇದೆ ಶಿಕ್ಷೆ ಮತ್ತು ಐದು ಲಕ್ಷ ರೂಪಾಯಿಗಳವರೆಗೆ ದಂಡ ತನಕ ದಂಡ ಇದೆ. ಮತ್ತು ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ದೌರ್ಜನ್ಯ ತಡೆ ಅಧಿನಿಯಮದಲ್ಲಿಯೂ ಸಹ ಸಾವಿರದ ಒಂಬೈನೂರ ಎಂಬತ್ತೊಂದು ಅದರಲ್ಲಿಯೂ ಸಹ ಮಗು ಏನಾದರೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮಗು ಆಗಿದ್ರೆ ಆ ಮಗುಗೆ ಆ ವರ್ಗದಲ್ಲಿರ್ತಕ್ಕಂಥ ವಯಸ್ಕನ ವಿರುದ್ಧ ಯಾವ್ದು ಕ್ರಮ ಜರುಗಿಸುತ್ತೋ ಅದೆಲ್ಲವೂ ಅಪ್ಲೈ ಆಗುತ್ತೆ. ಮತ್ತು ಇನ್ನೂ ಒಂದಿದೆ ನೋಡಿ, ನಾಗರಿಕ ಹಕ್ಕುಗಳ ರಕ್ಷ ಸಂರಕ್ಷಣಾ ಅಧಿನಿಯಮ ಎರಡ್ ಸಾವಿರದ ಒಂಬೈನೂರ ಐವತ್ತೈದು ಏನಿದೆ, ಒಬ್ಬ ವ್ಯಕ್ತಿ ವ್ಯವಸ್ಥಾಪಕ ಟ್ರಸ್ಟಿಯನ್ನು ವಿಚಾರಣೆಗೆ ಒಳಪಡಿಸಲು ಹಾಗೂ ಅಸ್ಪೃಶ್ಯತೆಯ ಆಧಾರದ ಮೇಲೆ ಶಿಕ್ಷಣ ಸಂಸ್ಥೆ ಅಥವಾ ಹಾಸ್ಟೆಲ್ಗೆ ಸರ್ಕಾರವು ನೀಡುವ ಅನುದಾನಗಳನ್ನು ಪುನರಾರಂಭಿಸಲು ಅಥವಾ ಅಮಾನತುಗೊಳಿಸುವುದನ್ನು ಸಮರ್ಥಿಸಲು ನಾಗರಿಕ ಹಕ್ಕುಗಳ ಸಂರಕ್ಷಣಾ ಅಧಿನಿಯಮ ಸಾವಿರದ ಒಂಬೈನೂರ ಐವತ್ತೈದರ ವಿವಿಧ ಉಪಬಂಧಗಳನ್ನು ಬಳಸಬಹುದಾಗಿದೆ. ಈ ಒಂದು ಅಧಿನಿಯಮದಲ್ಲಿಯೂ ಸಹ ನಾವು ಆಕ್ಷನ್ ಅನ್ನು ತೆಗೆದುಕೊಳ್ಳಿಕ್ಕೆ ಅವಕಾಶ ಇದೆ. ನೋಡಿ, ಇಷ್ಟೆಲ್ಲ ಕಾನೂನುಗಳಿದಾವೆ, ಏನ್ ಕಾನೂನು ಇದೆ ಅಂತ ನಾವು ಪ್ರಶ್ನೆ ಮಾಡೋದಾದ್ರೆ, ಏನು U N C R C, United Nations Convention on the Rights of the Children, ಮಕ್ಕಳ ಹಕ್ಕುಗಳ ಜಾಗತಿಕ ಒಡಂಬಡಿಕೆ, ಅಲ್ಲಿಯೂ ಸಹ ಪ್ರಾವಿಷನ್ಸ್ ಇದೆ. ಮತ್ತು ಸಂವಿಧಾನದಲ್ಲಿ ಪ್ರಾವಿಷನ್ಸ್ ಇದೆ, I P C L provisions ಇದೆ, ಜುವೆನೈಲ್ ಜಸ್ಟಿಸ್ ಆಕ್ಟ್ ಅಲ್ಲಿ ಪ್ರಾವಿಷನ್ಸ್ ಇದೆ, ಎಸ್ ಸಿ ಎಸ್ ಟಿ ಏನು ಇಲ್ಲಿ ಹೇಳಿದ್ವಲ್ಲ ನಾವು ದೌರ್ಜನ್ಯ ತಡೆ ಅಧಿನಿಯಮ, ಅದರಲ್ಲೂ ಪ್ರಾವಿಷನ್ಸ್ ಇದೆ, ನಾಗರಿಕ ಹಕ್ಕುಗಳ ಸಂರಕ್ಷಣಾ ಅಧಿನಿಯಮದಲ್ಲಿ ಪ್ರಾವಿಷನ್ಸ್ ಇದೆ, ಆರ್ ಟಿ ಆಕ್ಟ್ ಅಲ್ಲಿ ಪ್ರಾವಿಷನ್ಸ್ ಇದೆ. ಇಷ್ಟೆಲ್ಲ ಪ್ರಾವಿಷನ್ಸ್ ಇದೆ. ಇದೆಲ್ಲವನ್ನು ತಾವು ತಿಳ್ಕೋಬೇಕು. ನಾವುಗಳು ಕಾನೂನು ಉಲ್ಲಂಘನೆ ಮಾಡದೇ ಇರೋ ರೀತಿಯಲ್ಲಿ ನಾವು ಎಚ್ಚರಿಕೆಯನ್ನು ವಹಿಸಬೇಕು. ಮಕ್ಕಳಿಗೆ ಶಾಲೆಯಲ್ಲೇ ಆಗಲಿ ಮನೆಯ ಮನೆಯಲ್ಲಿಯೇ ಆಗಲಿ ಶಿಕ್ಷೆಯನ್ನ ಕೊಡಲಿಕ್ಕೆ ಅವಕಾಶ ಇಲ್ಲ. Thank you so much. ಮುಂದಿನ ಭಾಗಕ್ಕಾಗಿ ನಿರೀಕ್ಷಿಸಿ. ಈ ವಿಡಿಯೋವನ್ನು ತಾವು ಇಷ್ಟಪಟ್ಟರೆ ತಾವು ಈ ಮಾಹಿತಿಗಾಗಿ ಇತರ ಶಿಕ್ಷಕರಿಗೂ ಸಹ ಮತ್ತು ಪೋಷಕರಿಗೆ ಇದನ್ನು ತಲುಪಿಸಿ. ಧನ್ಯವಾದ, ನಮಸ್ಕಾರ.